ನಗರದ ವೈಭವಿ ಮಕ್ಕಳ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕರ್ಮಕಾಂಡ. ನಗರದ ವೈಭವಿ ಮಕ್ಕಳ ಆಸ್ಪತ್ರೆಯು ಬಡವರ ಮಕ್ಕಳ ನರಕವಾಗಿ ಪರಿಣಮಿಸಿದೆ. ಆಸ್ಪತ್ರೆಗೆ ಬರುವ ಮಕ್ಕಳ ಬಿಲ್ 2 ದಿನಕ್ಕೆ 23ರಿಂದ 40 ಸಾವಿರ ಕಟ್ಟುವಂತಹ ಪರಿಸ್ಥಿತಿ ಬಂದಿದೆ. ಕೂಲಿ ನಾಲಿ ಮಾಡಿ ತಮ್ಮ ಮಕ್ಕಳ ಜ್ವರಕ್ಕೆ ಎಂದು ಆಸ್ಪತ್ರೆಗೆ ಬಂದ್ರೆ ಹೊರಗಡೆ ಹೋಗ್ಬೇಕಾದ್ರೆ ಸಾಲ ಮಾಡಿ ಮಕ್ಕಳನ್ನ ಕರೆದುಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಮಕ್ಕಳ ಪಾಲಕರು ಆಸ್ಪತ್ರೆಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಅದಷ್ಟೇ ಅಲ್ಲದೆ ಮಕ್ಕಳ ಪ್ರಾಣವನ್ನ ಸಹ ಲೆಕ್ಕಿಸದೆ ಪ್ರಾಣ ಹೋದ್ರೂ ಹೋಗಿಲ್ಲ ಎಂದು ಸುಳ್ಳು ನೆಪ ಹೇಳಿ ಹಣ ಕಟ್ಟಿಸಿಕೊಂಡು ಕಳುಹಿಸುತ್ತಾರೆ. ಇದು ನೊಂದ ಕೆಲವು ಗ್ರಾಮಸ್ಥರು ಮತ್ತು ಸಾರ್ವಜನಿಕರ ಆರೋಪ ಮಾಡಿದ್ದಾರೆ. ಕಳೆದ ಒಂದು 15 ದಿನಗಳ ಹಿಂದೆ ಚಿರತೆ ಹಿಡಿದ ಕೆರೆಗೋಡಿ ರಂಗಾಪುರದ ಆನಂದ ಎಂಬುವವರ ಒಬ್ಬರೇ ಮಗಳ ಜ್ವರ ಇದೆ ಎಂಬ ಕಾರಣಕ್ಕೆ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ. ಆದರೆ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯು ನೀವು ಹಣ ಕಟ್ಟುವವರೆಗೂ ನಾವು ಯಾವುದೇ ಟ್ರೀಟ್ಮೆಂಟ್ ಶುರು ಮಾಡುವುದಿಲ್ಲ ಎಂದು 1 ಗಂಟೆ ತಡ ಮಾಡಿದ್ದಾರೆ. ನಂತರ ಹಣ ಕಟ್ಟಿದ ಮೇಲೆ ಆಸ್ಪತ್ರೆ ಒಳಗಡೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿದ್ದಾರೆ. ಆದರೆ ದುರದೃಷ್ಟವಶಾತ್ ಪಾಪು ತೀರು ಹೋಗಿದೆ. ಆದರೆ ಮಧ್ಯ ವೈದ್ಯ ಮಧುಸೂದನ್ ಪಾಪು ಬದುಕಿದೆ ಎಂದು ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದ್ದಾರೆ. ತಕ್ಷಣ ಪಾಪು ತನ್ನ ಮತ್ತೊಂದು ಆಸ್ಪತ್ರೆಗೆ ಹೋದಾಗಲೇ ಗೊತ್ತಾಗಿದ್ದು ಮಗು ಸತ್ತು ಹೋಗಿ ಸುಮಾರು ಹೊತ್ತು ಆಗಿದೆ ಎಂದು. ವೈಭವಿ ಆಸ್ಪತ್ರೆಯ ಡಾಕ್ಟರ್ ಮಧುಸೂದನ ಸುಳ್ಳು ಒಟ್ಟಾರೆಯಾಗಿ ಬಯಲಾಗಿದೆ. ಒಬ್ಬ ಮಗಳನ್ನ ಕಳೆದುಕೊಂಡ ತಂದೆ ತಾಯಿ ನಾವು ಅನುಭವಿಸಿದ ಮತ್ತು ಕಣ್ಣಾರೆ ಕಂಡ ದೃಶ್ಯ ಇದು ಎಂದು ಮಾಧ್ಯಮದವರಿಗೆ ಮಾಹಿತಿ ನೀಡಿದರು. ಇದೇ ರೀತಿ ಮಗುವನ್ನ ಅಂತ್ಯ ಸಂಸ್ಕಾರ ಮಾಡುವಾಗ ಗ್ರಾಮಸ್ಥರೆಲ್ಲರೂ ಇದೇ ಆರೋಪವನ್ನ ಮಾಡಿದ್ರು. ಡಾಕ್ಟರ್ ಮಧುಸೂದನ ಜ್ವರ ಎಂದು ಹೋದ್ರೂ ಸಹ 30ರಿಂದ 40 ಸಾವಿರ ಬಿಲ್ ಮಾಡ್ತಾರೆ, ಮಕ್ಕಳ ಪ್ರಾಣದ ಜೊತೆ ಆಟವಾಡ್ತಾರೆ ಎಂದು ನೊಂದ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದವರು. ಈ ವಿಚಾರವಾಗಿ ಮಾಧ್ಯಮದವರೊಂದಿಗೂ ಸಹ ಅನೇಕ ನೊಂದ ಪಾಲಕರು ದೂರವಾಣಿ ಕರೆ ಮಾಡಿ ಆಕ್ರೋಶ ಹೊರಹಾಕಿದರು. ಇವು ಕೇವಲ ಬೆರಳೆಣಿಕೆ ಘಟನೆಗಳು ಅಷ್ಟೇ. ಇಂತಹ ಅನೇಕ ಘಟನೆಗಳು ನಡೆದದ್ದು ಮುಂದೆ ಹೊರಬರಬೇಕಾಗಿದೆ. ಇಂತಹ ಡಾಕ್ಟರ್ ಮಧುಸೂದನ್ ಮಕ್ಕಳ ಪಾಲಿನ ಯಮ ಆಗಿ ಕಾಣಿಸಿಕೊಳ್ಳುತ್ತಿದ್ದು ಮುಂದೆ ಇನ್ನಷ್ಟು ಮಕ್ಕಳ ಪ್ರಾಣ ತೆಗೆಯುತ್ತಿದ್ದಾನೆ ಎಂಬುದು ಗ್ರಾಮಸ್ಥರ ಆರೋಪವಾಗಿದೆ.
ಯಾಕಮ್ಮ ಅಂತ ಅಂದೆ. ಹಿಂಗೆ ದುಡ್ಡು ಕಟ್ಬೇಕಂತ ಕಣಪ್ಪ, ದುಡ್ಡು ಕಟ್ಟಿರೆ ದುಡ್ಡು ತಂದಿಲ್ಲ ನಾನು, ಇದು 5,000 ಕಟ್ಟಿರೆ 4,000 ಕಟ್ಟಿರೆ ನಾವು ಅಡ್ಮಿಷನ್ ಮಾಡ್ಸ್ಕೊಂತೀವಿ, ದುಡ್ಡು ಕಟ್ಬೇಕು, ಏನ್ ಮಾಡೋಣ ಅಂತ ಬಿಡವ, ಅಲ್ಲಿ ಯಾರಿಗಾರು ಫೋನ್ ಮಾಡಿ ಹಾಕ್ಸ್ತೀನಿ, ಏನೋ ಮಾಡ್ತೀನಿ ಅತ್ಲಾಗಿ ಅಡ್ಮಿಟ್ ಮಾಡ್ರೆ ಮಾಡ್ಕೊಳ್ರಿ, ಅಡ್ಮಿಷನ್ ಮಾಡ್ಸ್ಕೊಳ್ರಿ ಅಂತ ಹೇಳಿ ಅವ್ರಿಗೆ ಫೋನ್ ಮಾಡಿ ಮಾಡೋ ಹೊತ್ತಿಗೆ ಅವಾಗ ಮಾಡಿರೋದು ಸರ್. ಇದು ಸರ್ 5,000 ದುಡ್ಡು ಹಾಕ್ಸಿ ಅಣ್ಣ ಮನೋಣ ಹಿಂಗೆ ಹಿಂಗೆ ಅಲ್ಲಿ ವೈಭವದಾರಂತೆ ನಮ್ಮ ಭಾವನುವೆ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರಿಗೆ ಏನೂ ತಿಳಿಯಲ್ಲ, ನಮ್ಮ ಬಾಬು ತಿಳಿಯಲ್ಲ. ಅವ್ರೇನೋ ಹೋದ ತಕ್ಷಣ ದುಡ್ಡು ಕಟ್ಟಿ ನಾವು ಎಂಟ್ರಿ ಮಾಡ್ಕೊಂತೀವಿ ಅಂತ ಹೇಳ್ಯಾರ. ದುಡ್ಡು ಕಟ್ಟಿದ ಮೇಲೆ ಎಂಟ್ರಿ ಮಾಡ್ಕೊಂಡ್ರೆ ಅವಾಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ತನಕ ಸ್ಟಾರ್ಟ್ ಮಾಡಿದ್ವಿ.
ಎಷ್ಟೊತ್ತು ಲೇಟ್ ಮಾಡಿದ್ದಾರೆ ಟ್ರೀಟ್ಮೆಂಟ್ ಕೊಡೋದು?
ಹಾಂ,
ಟ್ರೀಟ್ಮೆಂಟ್ ಕೊಡೋಕೆ ಎಷ್ಟೊತ್ತು ಲೇಟ್ ಮಾಡಿದ್ದಾರೆ?
ಒಟ್ಟಿಗೆ ದುಡ್ಡು ಹಾಕಿದ ತಕ್ಷಣ ಟ್ರೀಟ್ಮೆಂಟ್ ಇದು ಮಾಡ್ಯಾರೆ.
1 ಅವರ್ ಮೇಲೆ ಮಾಡಿದ್ದಾರೆ.
1 ಅವರ್, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಂತ ಮಾಡೇ ಮಾಡ್ಯಾರೆ.
ಅವ್ರು ನನಗೆ ಫೋನ್ ಮಾಡಿರೋದು ನನಗೆ ಗೊತ್ತಾಗಲ್ಲ. ನಾನು ಹಾಸ್ಪಿಟ್ಲ್ ಬಿಜಿಲಿದ್ದೆ. ಇದ್ಯಾಕೆ ನಮ್ಮಲ್ಲಿ ಫೋನ್ ಮಾಡ್ತಾವ್ರಲ್ಲ, ಮಿಸ್ ಕಾಲ್ ಬಂದೈತಲ್ಲ ಅಂತ ನೋಡಿದೆ. ನಾನು ಅಲ್ಲಿ ಹಾಸನದಲ್ಲಿದ್ದೆ ಹಾಸ್ಪಿಟ್ಲಲ್ಲಿ. ಅಲ್ಲಿ ನಮ್ಮ ಮತ್ತೆ ಕರ್ಕೊಂಡು ಹೋದ್ನಲ್ಲ ಶುಗರ್ ಅಂತೇಳಿ, ಅವ್ರನ್ನ ಸ್ವಲ್ಪ ಟ್ರೀಟ್ ಮಾಡ್ಸೋಣ ಅಂತ ಹೋಗಿದ್ದೆ. ಅವಾಗ ಫೋನ್.